ನಡಿಯಪ್ಪ, ನಿಧಾನವಾಗಿ ನಡಿ.
ತಾತ, ಎಲ್ಲಿ ಕರ್ಕೊಂಬಂದಿದ್ದೀರಾ?
ದೇವಸ್ಥಾನಕ್ಕಪ್ಪ, ದೇವಸ್ಥಾನಕ್ಕೆ. ನಿಧಾನವಾಗಿ ನಡಿ.
ತಾತ.
ಇಲ್ಲೇ ಇದ್ದೀನಪ್ಪ, ಇಲ್ಲೇ ಇದ್ದೀನಿ, ಅಲ್ಲೇ ನಿಂತ್ಕೋ.
ಏನು ದೇವಸ್ಥಾನ ತಾತ?
ಇದಾ ನಾಗಪ್ಪನ ದೇವಸ್ಥಾನಪ್ಪ, ನಮ್ಮ ಮನೆ ದೇವರು.
ಓ ಹೌದಾ, ಸರಿ ತಾತ. ಸ್ವಾಮಿ ನಾಗಪ್ಪ ಕಾಪಾಡು ತಂದೆ.
ಸ್ವಾಮಿ ನಾಗಪ್ಪ, ಕೃಷ್ಣ ಸ್ವಾಮಿ, ನೀನಿರೋದೇ ಸತ್ಯ ಆದರೆ ನಿನ್ನ ತಲೆ ಮೇಲಿರೋ ನಾಗಮಣಿ ನನ್ನ ಕೈ ಮೇಲೆ ಬರಲಿನಪ್ಪ ಭಗವಂತ. ಸ್ವಾಮಿ, ನಿನ್ನಾಗ ಸತ್ಯ ಅದಪ್ಪ, ನಿನ್ನಾಗ ಸತ್ಯ ಅದೇ. ಹರ್ಷ, ಕಣ್ಣು ಮುಚ್ಕಪ್ಪ, ಕಣ್ಣು ಮುಚ್ಕ ನೀನು.
ಸರಿ ತಾತ.
ಆ ಪೆಕ್ಸಂಗೆ ತೆಗ್ದಾಕ್ಬಿಡಪ್ಪ.
ಹ್ಞೂ ಸರಿ ತಾತ.
ನಾಗಪ್ಪ, ನೀನೇ ಕಾಪಾಡಬೇಕಪ್ಪ ತಂದೆ. ನಾಗಪ್ಪ, ನಾಗಪ್ಪ, ಏನೋ ಒಂದು ನಂಬಿಕೆಯಿಂದ ಬಂದಿದ್ದೀನಿ, ನೀನೇ ಕಾಪಾಡಬೇಕಪ್ಪ ನಾಗಪ್ಪ ನಮ್ಮಪ್ಪ.
ತಾತ.
ಹಾಂ, ಇಲ್ಲೇ ಇದ್ದೀನಪ್ಪ, ಇಲ್ಲೇ ಇದ್ದೀನಿ. ನೀನೇನು ಭಯ ಪಡಬೇಡ, ನಾನು ಇಲ್ಲೇ ಇರ್ತೀನಿ, ನೀನು ಬಿಟ್ಬಿಟ್ಟು ಎಲ್ಲೂ ಹೋಗಲ್ಲ. ಹರ್ಷ, ಇವಾಗ ನಿಧಾನವಾಗಿ ಕಣ್ಬಿಡಪ್ಪ.
ತಾತ.
ಕಾಣಿಸ್ತೈತಪ್ಪ?
ಹ್ಞೂ ತಾತ. ಏನು ಮಾಡಿದ್ರಿ ತಾತ?
ಅದೆಲ್ಲ ಭಗವಂತನ ಇಚ್ಛೆನಪ್ಪ.
ತಾತ, ಇದೇನು ಕನಸಲ್ಲ ತಾನೇ?
ಕನಸಲ್ಲಪ್ಪ, ನಿಜನೇ.
ಅಲ್ಲ ತಾತ, ನಾನು ಮಲ್ಕೊಂಡಿದ್ದೆಲ್ಲ, ನನ್ನನ್ನು ಕರ್ಕೊಂಬಂದ್ರಲ್ಲ ನೀವು, ಇದನ್ನು ಕನಸಲ್ಲ, ನಿಜ ತಾನೇ?
ನಿಜನಪ್ಪ, ನಿಜನೇ.
ತಾತ, ನನ್ನ ಪಾಲಿನ ದೇವರಾಗ್ಬಿಟ್ರಿ ತಾತ ನೀವು. ನನಗೆ ಜೀವನ ಕೊಟ್ರಿ ತಾತ, ಹೊಸ ಜೀವನ. ಎಲ್ಲ ಮುಗ್ದೇ ಹೋಯ್ತೇನೋ, ನನ್ನ ಜೀವನ ಇಷ್ಟೇ ಅಂತ ಅನ್ಕೊಂಡಿದ್ದೆ ಅವನಿಗೆ. ಇವತ್ತು ಜೀವನ ಭಿಕ್ಷೆ ಕೊಟ್ರಿ ತಾತ ನನಗೆ.
ಅಯ್ಯೋ ಹುಚ್ಚುಡ್ಗ, ನಾನಲ್ಲ, ನಾನಲ್ಲ, ಈ ನಾಗಪ್ಪನ ಕೊಟ್ಟಿರೋದು ನಿನ್ಗೆ ಹೊಸ ಜೀವನ. ಆಯಪ್ಪನಿಗೆ ನಮಸ್ಕಾರ ಮಾಡಪ್ಪ, ನನ್ಗೆ ಯಾಕೆ ನಮಸ್ಕಾರ ಮಾಡ್ತೀಯಾ? ಹರ್ಷ, ಎದ್ದೇಳಪ್ಪ, ನಾಗಪ್ಪನಪ್ಪ ನೀನು ಕೊಟ್ಟಿರೋದು.
ನನ್ನ ಪಾಡಿಗೆ ನಾನು ಮಲ್ಕೊಂಡಿದ್ದೆ, ಅಲ್ಲಿಂದ ಇಲ್ಲಿಗೆ ನೀವೇ ತಾನೇ ತಾತ ಕರ್ಕೊಂಬಂದಿದ್ದು. ನೀವು ಕೊಟ್ಟಿರೋ ಭಿಕ್ಷೆನ ನನ್ನ ತಲೆ ಮೇಲೆ ಹೊತ್ಕೊಂಡು ತಿರುಗ್ತೀನಿ ತಾತ. ನಿಮ್ಮ ಋಣ ನಾನು ಹೆಂಗೆ ತೀರಿಸ್ಲಿ ತಾತ?
ಎದ್ದೇಳಪ್ಪ, ಎದ್ದೇಳು, ಹಾಗೆಲ್ಲ ಮಾತಾಡಬಾರ್ದು, ಎದ್ದೇಳು. ಆ ನಾಗಪ್ಪನಿಗೆ ನಮಸ್ಕಾರ ಹಾಕಪ್ಪ.
ನಾಗಪ್ಪ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಪ್ಪ. ನನಗೆ ಹೊಸ ಜೀವನ ಕೊಟ್ಟಲ್ಲ, ಅಷ್ಟೇ ಸಾಕಪ್ಪ ನಾಗಪ್ಪ. ಎಲ್ಲ ಮುಗ್ದೋಯ್ತು ಅಂತ ನಾನು ಅನ್ಕೊಂಡಿದ್ದೆ ತಾತ.
ಎದ್ದೇಳಪ್ಪ, ಎದ್ದೇಳು, ಎದ್ದೇಳು. ಕಷ್ಟ ಬಂದರೆ ಅದಕ್ಕೆ ಪರಿಹಾರ ಅನ್ನೋದು ಒಂದು ಇದ್ದೇ ಇರ್ತೈತಪ್ಪ. ಅಳ್ಬಾರ್ದು, ಸುಮ್ಮನೆ ಅಳ್ಬೇಡ ನೀನು.
ಅಲ್ಲ ತಾತ, ಇವಾಗಿನ ಕಾಲದಲ್ಲಿ ಗಂಡಿಗೆ ಏನಾದರೂ ತೊಂದರೆ ಆದರೆ ಅಯ್ಯೋ ಅವ್ರ ವಿಷಯ ನಮ್ಗೆ ಇನ್ನೇನು ಬೇಕು, ನನ್ನ ಮಗಳನ್ನ ಬೇರೆ ಕಡೆ ಕೊಟ್ಟು ಮದುವೆ ಮಾಡೋಣ ಅಂತ ಅನ್ನೋ ಜನಗಳ ಮಧ್ಯೆ ನಿಮ್ಮಂಥ ಒಳ್ಳೆಯವರು ಇದ್ರಲ್ಲ ತಾತ, ಅದಕ್ಕೆ ತಾತ ಮಳೆ ಬೆಳೆ ಆಗ್ತಾ ಇರೋದು ನಿಜವಾಗ್ಲೂ.
ಅಯ್ಯೋ ಹುಚ್ಚುಡ್ಗ, ಎದ್ದೇಳು ನೀನು. ನನ್ನ ಮೊಮ್ಮಗಳನ್ನ ಮದುವೆ ಆಗಿ ಸುಖವಾಗಿದ್ದರೆ ನನಗೆ ಅದೇ ಸಂತೋಷನಪ್ಪ.
ಆಗ್ತೀನಿ ತಾತ, ಮದುವೆ ಆಗ್ತೀನಿ ತಾತ. ಚೈತನ್ಯವ್ರನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂತೀನಿ ತಾತ, ನೋಡ್ಕೊಂತೀನಿ.
ನನಗೆ ಎರಡೂ ಕಣ್ಣು ಕಾಣಿಸಲ್ಲ ಅಂತ ಗೊತ್ತಿದ್ರು ನನ್ನನ್ನೇ ಮದುವೆ ಆಗ್ತೀನಿ ಅಂತ ಹಠ ಮಾಡ್ತಾರಲ್ಲ, ಹಾಂ, ಅದಕ್ಕೋಸ್ಕರನಾದರೂ ಅವರನ್ನ ನನ್ನ ಪ್ರಾಣ ಇರೋವರೆಗೂ ನೋಡ್ಕೊತೀನಿ ತಾತ. ಎಷ್ಟು ಒಳ್ಳೆ ಗುಣ ತಾತ ನಿಮ್ಮದು.
ಇರ್ಲಿನಪ್ಪ, ಇರಲಿ, ಪರವಾಗಿಲ್ಲ ಪರವಾಗಿಲ್ಲ, ಎಲ್ಲ ಭಗವಂತನ ಇಚ್ಛೆನಪ್ಪ.
ತಾತ, ಆದರೆ ಒಂದು ಮಾತು ತಾತ.
ಹೇಳಪ್ಪ.
ಕೆಲವೊಂದಷ್ಟು ಜನ ನಾಟಕ ಆಡ್ತಾ ಇದ್ದಾರೆ ತಾತ, ಅದಕ್ಕೋಸ್ಕರ ಸಮಯ ಬರೋವರೆಗೂ ನನ್ನ ಕಣ್ಣು ಕಾಣಿಸ್ತಾ ಇರೋ ಥರನೇ ಇರ್ತೀನಿ ತಾತ.
ಆಯ್ತಪ್ಪ, ಹಾಗೆ ಮಾಡುವ. ಅಲ್ಲ, ಚೈತನ್ಯ ಅವ್ರ ಅಪ್ಪ ಅಮ್ಮನ್ಕ ಹೇಳಿದ್ರೆ ಚೆನ್ನಾಗಿತ್ತಾಯ್ತು ಅನಿಸ್ತೈತೆ.
ಬೇಡ ತಾತ, ಒಂದು 2 ದಿವಸ ಟೈಮ್ ಕೊಡಿ ತಾತ. ಯಾರ್ಯಾರು ಹೇಗೆ ಹೇಗೆ ಅಂತ ಗೊತ್ತಾಗುತ್ತಲ್ಲ.
ಸರಿನಪ್ಪ, ಆಯಿತು, ಹಂಗೆ ಮಾಡಪ್ಪ. ನಿನ್ಗೆ ಹೆಂಗೆ ಮನ್ಸು ಕುಪ್ತದೋ ಹಂಗೆ ಮಾಡು. ಸರಿ, ಹೋಗೋಣಪ್ಪ ಮನೆಕ.
ಹ್ಞೂ ತಾತ, ಹೋಗೋಣ. ಅದ್ರ ಒಂದು ಮಾತು ತಾತ, ಯಾರ ಹತ್ರ ಏನು ಹೇಳ್ಬೇಡಿ ತಾತ.
ಇಲ್ಲ, ಹೇಳಲ್ಲ, ನಡಿಯಪ್ಪ. ವೈದೇಹಿ, ವೈದೇಹಿ.
ಹ್ಞೂ.
ವೈದೇಹಿ.
ಹಾಂ.
ಬಾಯ್ಲಿ.
ಇದಕ್ಕೆ ಎಷ್ಟೊತ್ತಿನಾಗ?
ಏ, ಹರ್ಷ ಕಾಣಿಸ್ತಾ ಇಲ್ಲ.
ಇದೇ ನಿಂಗೆ ಹೇಳ್ತಾ ಇದ್ದೀರಾ? ಅಲ್ಲ, ನೋಡ್ಕೊಳಕ್ಕಾಗ್ತಾರಿಲ್ಲ.
ಏ, ನಾನು ನಿದ್ದೆ ಮಾಡಿಬಿಟ್ಟಿದ್ದೆ. ಅವನು ನಾವು ಮಲ್ಕೊಂಡಿದ್ದಾದ್ಮೇಲೆ ನಾನು ಮಲ್ಕೊಂಡಿದ್ದು. ಏನಂತ ಗೊತ್ತಾಗ್ತಾ ಇಲ್ಲ, ಎಲ್ಲೋದ್ನೋ ಏನೋ. ಹೊಸ ಜಾಗ ಬೇರೆ, ಕಣ್ಣು ಬೇರೆ ಕಾಣಿಸಲ್ಲ. ಏನಿದು ಕತೆ? ಬಾಗಿಲು ತೆಗ್ದಕ್ಕೈತೆ.
ಅಲ್ಲ, ನನ್ನ ಕೈಲಿ ಆಗಲ್ಲ, ನೀನೇ ನೋಡ್ಕೊಂಡಿದ್ರೆ ನಾನೇ ನೋಡ್ಕೊಂತ ಇದ್ನಲ್ಲ. ಎಲ್ಲೋದ್ನೋ ಏನ್ ಕತೆನಾ?
ಅದೇ ನನಗೂ ತಿಳಿತಾ ಇಲ್ಲ.
ಯಾಕಮ್ಮ, ಏನಾಯ್ತಮ್ಮ?
ಅಕ್ಕವ್ರೆ, ಇವರು ನನ್ನ ಮಗನ ಹರ್ಷ ಕಾಣಿಸ್ತಾ ಇಲ್ಲ.
ಎಲ್ಲೋದ್ನಂತಪ್ಪ?
ತಿಳಿತಾ ಇಲ್ಲ ನನಗೂ. ಮಲ್ಕೊಂಡೈತೆ ನಾನು. ಎದ್ದು ನೋಡೋಷ್ಟರಲ್ಲಿ ಅವನ ಮನೆಯೊಳಗೂ ಇಲ್ಲ, ಎಲ್ಲೂ ಇಲ್ಲ. ಎಲ್ಲೋದ್ನು ಅಂತ ತಿಳಿತಾ ಇಲ್ಲ.
ಅಯ್ಯೋ, ಈ ಕತ್ಲಾಗಿ ಎಲ್ಲೋದ್ನಪ್ಪ? ಎಂಥ ಕೆಲಸ ಆಗೋಯ್ತು? ಹಾಂ, ಅಲ್ಲ, ನೋಡ್ಕೊಳಕ್ಕಾಗಲ್ಲ ಅಂದಿದ್ರೆ ನಾನು ನೋಡ್ಕೊಂತಾರಿಲ್ಲ. ಯಾಕೆ ಹಿಂಗೆಲ್ಲ ಮಾಡ್ತೀಯ ನೀನು? ನಾವಿರೋ ಪರಿಸ್ಥಿತಿ ಒಳಗೆ ಇದೆಲ್ಲ ಬೇಕಾಗಿತ್ತ ನಮ್ಕ? ಎಲ್ಲೋದ್ನಂತ ಹುಡ್ಕೋದೇಳು. ದಿಕ್ಕು ತೋರ್ತೀರಿ ಎಲ್ಲ. ತೋಟದ ಕಡೆ ಎಲ್ಲ ನಾವು ಹೋದ್ರೆ ಕೆರೆ ಕುಂಟೆ ಬಾವಿ ಎಲ್ಲ ನೀರುಗಳವೆ, ಮಳೆಗಾಲ ಬೇರೆ. ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಏನು ಗತಿ? ಅಯ್ಯೋ, ಹಂಗೆಲ್ಲ ಮಾತಾಡ್ಬೇಡ ಇರಮ್ಮ. ಎಲ್ಲ ಹೋಗವನೆ, ನೋಡಿದ್ರೆ ಆಯ್ತು. ನಮ್ಮ ಶಿವಪ್ಪನ ಎಬ್ಬರಿಸ್ತೀನಿ ಇರಮ್ಮ. ಶಿವಪ್ಪ, ಶಿವಪ್ಪ! ಓ, ಈ ಅಪ್ಪನೂ ಇಲ್ಲ ಇಲ್ಲಿ. ಎಲ್ಲೋದ್ರು ಹಂಗಾದ್ರೆ? ನಮ್ಮ ಶಿವಪ್ಪನೂ ಇಲ್ಲ. ಆ ಹೆಣ್ಣು ಇಲ್ಲ. ಇಲ್ಲ. ಹಂಗಾದ್ರೆ ಹರ್ಷನೇನ ನಮ್ಮ ಶಿವಪ್ಪನೇನ ಕರ್ಕೊಂಡು ಹೋದ್ನೋ ಏನೋ? ಎಲ್ಲಿ ಕರ್ಕೊಂಡು ಹೋಗಿದ್ದಂಗೆ? ಎಲ್ಲ ನಾವು ಓಡಾಡ್ಕೊಂಬರೋಣ ನಡಿಯಪ್ಪ ಅಂತ ಕರ್ಕೊಂಡು ಹೋದ್ನೋ ಏನೋ. ದಿಗಿಲು ಬೀಳ್ಬೇಡ್ರಿ ರೀ, ನಮ್ಮ ಶಿವಪ್ಪನೂ ಇಲ್ಲ. ಎಲ್ಲ ಹೋಗಿದ್ದಾರೆ ಇಬ್ರು, ಭಯ ಪಡಬೇಡ್ರಿ. ಆ ಅಪ್ಪನ ಕರ್ಕೊಂಡು ಹೋಗೋನಂತಂದರೆ ಏನು ತೊಂದರೆ ಆಗಲ್ಲ, ಓಡಾಡ್ಸ್ಕೊಂಡು ಕರ್ಕೊಂಬರ್ತಾನೆ. ನಂಗೆ ಯಾಕೋ ಸಮಾಧಾನ ಆಗ್ತಾ ಇಲ್ಲಕ್ಕ, ಹಂಗೆ ಹಂಗೆ ಓಡಾಡ್ಕೊಂಬರೋಣ. ಬೇಡ ಇರಮ್ಮ, ಶಿವಪ್ಪನಿಲ್ಲ ಅಂದಮೇಲೆ ಆ ಅಪ್ಪನೇ ಕರ್ಕೊಂಡೋಗಿರ್ತಾನೆ. ಅದು ಹೆಂಗೆ ಹೇಳ್ತೀರಕ್ಕ ಆ ಎಣ್ಣೆ ಕರ್ಕೊಂಡು ಹೋಗಿರ್ತಾನೆ ಅಂತ? ಇಲ್ಲ ರೂಮಗ ಇಲ್ಲ. ಎಲ್ಲಿ ಹೋಗಿರ್ಬೋದು ಅಮ್ಮ? ಆಶಾ, ಎಲ್ಲಿ ಹೋಗಿದ್ದಪ್ಪ? ತಾತನ ಜೊತೆ ಸುತ್ತಾಡ್ಕೊಂಬರ್ಕ್ ಹೋಗಿದ್ನಮ್ಮ.
ಅಲ್ಲಪ್ಪ, ಒಂದು ಮಾತು ಹೇಳೋದು ಬೇಡಪ್ಪ ನೀನು. ಹಿಂಗೆ ಇದ್ದಕ್ಕಿದ್ದಂಗೆ ಒಬ್ಬನೇ ಹೊರಟ್ಬಿಟ್ರೆ ಹೆಂಗಪ್ಪ?
ಏನು ತೊಂದರೆ ಇಲ್ಲಪ್ಪ, ಬಂದೆ. ಯಾಕರ್ಷ ಹಿಂಗೆಲ್ಲ ಮಾಡ್ತೀಯಾ?
ಅಮ್ಮ, ನೀನು ಅಳೋದು ನಿಲ್ಸಮ್ಮ. ಯಾಕಮ್ಮ ಪದೇ ಪದೇ ನೀನು ಅಳ್ತೀಯಾ? ಇದು ಬಿಟ್ಟರೆ ಇನ್ನೇನು ಮಾಡಲಿನಪ್ಪ ನಾನು? ಅಳೋದು ಬಿಟ್ಟರೆ ಇನ್ನೇನು ದಿಕ್ಕೇ ತೋರ್ತಾ ಇಲ್ಲ ನಂಗೆ. ಇನ್ನೇನು ಮಾಡೋಕ್ಕಾಗ್ತೈತಪ್ಪ ಅಜ್ಜ?
ನಾನೇನ ಎಬ್ಬರಿಸ್ಬೇಕಾಗಿತ್ತಾನೆಪ್ಪ? ನೀನು ಹೇಳ್ದಿರ ಕೇಳ್ದಿರ ಹಿಂಗೆ ಹೋಗ್ಬಿಟ್ರೆ ಹೆಂಗೆ ಹೇಳುವ?
ತಾತ ಇದ್ರಲ್ಲಪ್ಪ, ನಿಮ್ಗಂತೂ ಇದು ಹೊಸ ಜಾಗ, ತಾತನ್ಗೇನು ಹೊಸ ಜಾಗನ ಇದು? ಅಮ್ಮ, ನೀನು ಅಳ್ಬೇಡ, ಸುಮ್ಮನೆ ಇರಮ್ಮ. ತಾತ.
ಓ, ಯಾಕಮ್ಮ ಹಂಗೆ ಹೇಳ್ತಾ ಇದೀಯಾ? ಸುಮ್ಮನೆ ಇರಮ್ಮ.
ಅಣ್ಣ, ಎಲ್ಲಿ ಹೋಗ್ಬಿಟ್ನೋ ಏನೋ ಅಂತ ಭಯ ಆಗ್ಬಿಟ್ಟಣ. ಇವಾಗ ಮಳೆಗಾಲ ಬೇರೆ, ಕೆರೆ ಕುಂಟೆ ಬಾಯಿಗ್ಲಾಗ ನೀರಿರ್ತವೆ.
ನಾನೇ ನಮ್ಮ ಕರ್ಕೊಂಡೋಗಿದ್ದು. ಬೇಜಾರಾತೈತು, ನಂಗೂ ನಿದ್ದೆ ಬರ್ತಾ ಇರಲಿಲ್ಲ, ಅದಕ್ಕೆ ಸುಮ್ಮನೆ ಓಡಾಡ್ಕೊಂಬಂದ್ರೆ. ಏನು ತೊಂದರೆ ಇಲ್ಲ, ನೀನು ಅಳ್ಬೇಡ, ಸುಮ್ಮನೆ ಇರಮ್ಮ. ಬೆಳಗ್ಗೆನೆ ನೀವಿನ್ನ ಹೊರಟ್ರಮ್ಮ ಊರ್ಕ?
ಯಾಕಣ್ಣ?
ಇನ್ನು ಮದುವೆ ಎಷ್ಟು ದಿನ ಅದೇ? ಹಾಂ, ಬಟ್ಟೆ ಬರೆ ಅದು ಇದು ಕೆಲಸ ಇದ್ದೇ ಇರ್ತದಲ್ಲ. ನೀವು ಬೆಳಗ್ಗೆನೆ ಹೊರಡ್ರಿ. ಏನಪ್ಪ ಹರ್ಷ?
ಸರಿ ತಾತ.
ಅಲ್ಲ ದೊಡ್ಡವ್ರೆ, ಇವರ ಚೈತನ್ಯ ಅವ್ರ ಅಪ್ಪ ಅಮ್ಮನ ಕೇಳಬೇಕಲ್ಲ.
ಆಗಿದ್ದೆ ಆಗೋಯ್ತಪ್ಪ, ಏನು ಮಾಡೋಕ್ಕಾಗಲ್ಲ. ಅನ್ಕೊಂಡಿದ್ದಿಂದಾಗೆ ಮದುವೆ ಮಾಡಿ ಮುಗಿಸಿದ್ರಾಯ್ತು. ದೇವ್ರು ಅವನೇ, ನಿಮ್ಮ ಕೆಲ್ಸಗಳೇನೋ ನೀವು ನೋಡ್ರಪ್ಪ. ಹಂಗಲ್ಲಕ್ಕ, ಅವ್ರು ಏನೋ ಬೇಕಂತಾರೇನೋ ಅಂತ ನೋಡ್ದ ನನ್ನ ಮಗಳನ್ನ ಕಣ್ಣು ಕಾಣ್ತಿರೋ ಅನ್ಕೊ ಕೊಡ್ತಾವ್ರೆ ಅಂತ. ನೋಡಮ್ಮ, ಭಗವಂತನ ಅವಳ ಹಣೆನಾಗ ಏನು ಬರ್ತವನೋ ಅದಾಗಲಿ, ಆಯಿತಾ? ನಮ್ಮ ಪ್ರಯತ್ನ ನಾವು ಪಡೋಣ. ಹಾಂ.
ಮದುವೆ ಆದಮೇಲೆ ಪಾರಿನ್ಕ ಕರ್ಕೊಂಡೋಗಿ ಕಣ್ಣುಗಳು ಟೆಸ್ಟ್ ಮಾಡ್ಸೋಣ ಬಿಡಮ್ಮ, ಅಲ್ಲೇ ತೋರ್ಸೋಣ.
ಇವಾಗೆ ತೋರಿಸಿದ್ರೆ ಆಗ್ಬೋದಲ್ಲಣ್ಣ? ಮದುವೆ ಒಂದು 6 ತಿಂಗಳು ಮುಂದಕ್ಕೆ ಹಾಕಿದ್ರು ಪರವಾಗಿಲ್ಲಲ್ಲ?
ಬೇಡ ಬೇಡ, ಫಸ್ಟು ಮದುವೆ ಒಂದು ಆಗ್ಬಿಡ್ಲಿ, ಕಾರ್ಯ ಒಂದು ಮುಗಿಲಿ, ಆಮೇಲೆ ಇಬ್ಬರನ್ನು ಕಳ್ಸೋಣ. ರಾಮು ಹೆಂಗೋ ಅಲ್ಲೇ ಇರ್ತಾನೆ, ಇಬ್ಬರನ್ನು ಕಳಿಸಿ ಅಲ್ಲಿ ತೋರ್ಸೋಣ ದೊಡ್ಡ ಡಾಕ್ಟ್ರ್ ಹತ್ರ. ಆಗ್ಬೋದು ದೊಡ್ಡವ್ರೆ, ನಿಮ್ಮ ಧೈರ್ಯ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀರಿ ನಾವು.
ಆಯ್ತಣ್ಣ, ನೀವು ಇಷ್ಟೆಲ್ಲ ಹೇಳಿದ್ಮೇಲೂ ನಾವು ಬೇಡ ಅಂತ ಹೇಳೋಕ್ಕಾಗಲ್ಲ. ದೇವ್ರು ಬರ್ದಂಗೆ ಆಗ್ಲಿ ಬಿಡೋಣ.
ಅದು ಅದು ಧೈರ್ಯವಾಗಿರಬೇಕು, ಏನೇ ಬಂದ್ರೂ ಎದುರಿಸ್ತೀರಿ ಅನ್ನೋ ಧೈರ್ಯ ಇರಬೇಕು. ಆಯಿತು ದೊಡ್ಡವ್ರೆ, ನೀವಿಷ್ಟು ಧೈರ್ಯ ಕೊಟ್ಟ ಮೇಲೆ ನಾವು ಧೈರ್ಯವಾಗೇ ಇರಬೇಕಲ್ಲ.
ಅಪ್ಪ ಅಮ್ಮ, ನೀವೇನು ಭಯ ಪಡ್ಬೇಡ್ರಿ ಆಯ್ತಾ? ತಾತನವರೇ ತಾತನ ಎಲ್ಲ ನೋಡ್ಕೊಂತಾರೆ, ನೀವು ಯಾರಿಗೇನು ಭಯ ಪಡೋ ಅವಶ್ಯಕತೆ ಇಲ್ಲ. ಸರಿನಪ್ಪ, ಆಯಿತು. ನಾನು ಅಷ್ಟೇ, ಚೈತನ್ಯ ಅವ್ರನ್ನ ಬಿಟ್ಟರೆ ಇನ್ಯಾರನ್ನೂ ಮದುವೆ ಆಗಲ್ಲ. ನಾನು ಮದುವೆ ಅಂತ ಆದರೆ ಚೈತನ್ಯ ಅವ್ರನ್ನ ಮದುವೆ ಆಗೋದು. ನಮಗೂ ಅದೇ ಆಸೆ ಅಲ್ಲನಪ್ಪ. ನೀವಿಬ್ರು ಚೆನ್ನಾಗಿರೋದು ಕಣ್ಣಾಗ ನೋಡಿದ್ರೆ ನಮ್ಮ ಜೀವನನೂ ಸಾರ್ಥಕ ಆತೈತಲ್ಲ. ನಮಗೂ ಅದೇ ಆಸೆ. ಅವ್ರ ಅಪ್ಪನೂ ಅವ್ರ ಅಮ್ಮನ ಬೇಜಾರು ಮಾಡ್ಕೊಂತಾರೇನೋ ಅಂತ ನನ್ನ ಅನ್ಸಿಕೆನಪ್ಪ. ಮಾಡ್ಕೊಂಡ್ರೆ ಮಾಡ್ಕೊಂಡ್ಲಿ ಬಿಡಮ್ಮ, ಏನು ಮಾಡೋಕ್ಕಾತೈತೆ? ಹಾಂ, ನಮಗೆ ಬೆಂಬಲ ಕೊಡೋಕ್ಕೆ ತಾತನವರಲ್ಲ, ಸಾಕು ಬಿಡ್ರಿ.
ಹ್ಞೂ ಸರಿ, ಹೋಗಿ ಮಲ್ಕ ನಡೀರಮ್ಮ, ಮಲ್ಕ ನಡೀರಿ, ಬೆಳಗ್ಗೆ ಮಾತಾಡೋಣ. ಅದಕ್ಕೆ
ಬಮ್ಮ ವೈದೇಹಿ, ಬಾ ಮಲ್ಕೊಳ್ಳೋಣ ಬಾ. ಅಪ್ಪ ಮಲ್ಕ ನಡಿಯಪ್ಪ.
ಬಾಪ, ನಾನು ಕರ್ಕೊಂಡು ಹೋಗ್ತೀನಿ.
ನಾನು ಬರ್ತೀನಿ ನಡಿಯಪ್ಪ ತಾತನ ಜೊತೆ.
ಹ್ಞೂ ಸರಿನಪ್ಪ. ನಿಮ್ಮ ಅಪ್ಪನೂ ನಿಮ್ಮಮ್ಮ ನೋಡಿದ್ರೆ ನನ್ನ ಮನ್ಸಿಗೆ ಬಲೆ ಬೇಜಾರಾಗ್ತದಪ್ಪ. ನಿನ್ನ ಕಣ್ಣು ಕಾಣಿಸಿಲ್ಲ ಅಂದಾಗಿಂದ ಅವ್ರ ಕಣ್ಣೀರು ತುರಿಸ್ತಾವ್ರೆ ತುರಿಸ್ತಾವ್ರೆ. ಅಯ್ಯೋ, ನನಗೆ ಹೊಟ್ಟೆ ಉರಿತೈತೆ ಅವರಿಬ್ಬರನ್ನೂ ನೋಡಿದ್ರೆ.
ಅವರಿಬ್ರಿಗೂ ಶಾಕ್ ಕೊಡ್ತೀನಿ ತಾತ. ಶಾಕ್ ಕೊಡ್ತೀನಿ ಅಂತಂದ್ರೆ ಹಂಗಿಂಗ್ ಕೊಡಲ್ಲ.
ಹಂಗೆಲ್ಲ ಮಾಡಬೇಡಪ್ಪ, ವಯಸ್ಸಾಗೈತೆ ಇವಾಗ, ಆಟ ಟಕ್ಕುಗಳೆಲ್ಲ ಆಗ್ತವೆ, ಹಂಗೇನ ಮಾಡ್ಗಿಬಿಟ್ಟೆಯಾ?
ಇಲ್ಲ ತಾತ, ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ಆಟ ಆಡಿಸ್ತೀನಿ ಅಷ್ಟೇ ಚೈತನ್ಯ ಅವ್ರನ್ನ, ನಮ್ಮಪ್ಪ ನಮ್ಮಮ್ಮನ.
ಚೈತನ್ಯ ನೀನೆಲ್ಲನ ಆಟ ಆಡಿಸ್ಕೊ, ಇವ್ರಿಬ್ಬರ ಹತ್ರ ಹುಷಾರಾಗಿರು ನೀನು. ಯಾಕಂದ್ರೆ ನನ್ನಂಗೆ ವಯಸ್ಸಾಗಿರೋ ಜೀವಗಳು ಏನು ಹೆಚ್ಚು ಕಡಿಮೆ ಆಗ್ಬಿಟ್ಟಾತು.
ಇಲ್ಲ ತಾತ, ಇಲ್ಲ ಇಲ್ಲ.
ಸರಿ ಬಾಪ್ಪ, ಮಲ್ಗಣ.
ಮುಂದುವರಿಯುವುದು.